ಚಳಿಗಾಲಕ್ಕೆ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ ರೀ, ನಮ್ಮ ಚರ್ಮ ಎಲ್ಲ ಒಣಗಿ ಎಲ್ಲ ಸುಕ್ಕಾಗ್ಬಿಟ್ಟಿರ್ತೈತಿ. ಅದು ಸುಕ್ಕಾದ ತಕ್ಷಣ ಏನಾಗುತ್ತಪ್ಪ ಅಂತ ನಾವು ವಯಸ್ಸಾದರಂಗೆ ಕಾಣಿಸ್ತೀವಿ. ಆಮೇಲೆ ಈಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆದವು, ಪಾರ್ಲರಿಗೆ ಹೋಗ್ಬೇಕು. ಈ ಚಳಿಗಾಲಕ್ಕೆ ನಮ್ಮ ಮೂಡ್ ಗಾಳಿ ಬಿಟ್ಟಿರುತ್ತೆ ರೀ. ಈ ಒಂದು ಗಾಳಿಗೆ ಹೊಲಸು ಗಾಳಿ ಅಂತ ಹೇಳ್ತೀವಿ. ಈ ಒಂದು ಗಾಳಿಗೆ ನಮ್ಮ ಸ್ಕಿನ್ ಎಲ್ಲ ಕಪ್ಪಾಗಿರುತ್ತೆ. ಪಾರ್ಲರಿಗೆ ಹೋಗ್ಬೇಕು, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕ್ರೀಮ್ನ ತೊಗೊಂಡು ಬರ್ಬೇಕು. ಯಾವ ಕ್ರೀಮ್ ತರಬೇಕು ಏನಪ್ಪ ಅಂತ ಭಾಳ ಎಲ್ಲ ಯೋಚನೆ ಮಾಡಲಿಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕ್ರೀಮ್ ಖರೀದಿ ಮಾಡಲಿಕ್ಕೆ ಆಮೇಲೆ ಪಾರ್ಲರಿಗೆ ಹೋಗಲಿಕ್ಕೆ ಎಲ್ಲರಿಂದನೂ ಆಗೋದಿಲ್ಲ. ಸೊ ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ how ಹಾರು ಅಷ್ಟು ರಿಸಲ್ಟ್ ಫಸ್ಟ್ ಅಪ್ಲೈ ಒಳಗೆ ಸಿಗುತ್ತೆ ನಿಮಗೆ. ಸಖತ್ತಾಗಿರುತ್ತೆ. ಫಸ್ಟ್ ಅಪ್ಲೈ ಒಳಗೆ ಡಬಲ್ ಶೇಡ್ ನಿಮಗೆ ವೈಟ್ನಿಂಗ್ ಸ್ಕಿನ್ ಸಿಗುತ್ತೆ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಇದು ಇಷ್ಟೊಂದು ಸೂಪರ್ ಆಗಿರುವಂಥ ಮನೆ ಮದ್ದು 0 ರೂಪಾಯಿ ಖರ್ಚು ಒಳಗೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಇವತ್ತಿನ ನಿಮ್ಮ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಮನೆಯೊಳಗೆ ಮಾಡ್ಕೊಳ್ಬೋದು. ಇವಾಗ ನಾನು ಹೇಳಿದೆ ನಿಮಗೆ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಯ್ತು, ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮ್ಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ನೆಲ್ಲ ಡ್ರೈ ಆಗಿದ್ರೆ ಇಷ್ಟೊಂದು ಗ್ಲೋಯಿಂಗ್ ಅನ್ಸುತ್ತೆ. ಆಮೇಲೆ ಮುಖದೊಳಗೆ ಕಳೆ ಇರೋದಿಲ್ಲ, ಆಮೇಲೆ ಮುಖದೊಳಗೆ ಪಿಗ್ಮೆಂಟೇಷನ್ ಆಗಿರ್ತಾವೆ, ಪಿಂಪಲ್ಸ್ ಆಗಿರ್ತಾವೆ, ಎಲ್ಲ ಏನೇ ಇರಲಿ ಎಲ್ಲ ಸಮಸ್ಯೆಗೊಂದು ಒಳ್ಳೆ ಪರಿಹಾರ ಅಂತ ಹೇಳ್ಬೋದು ಈ ಒಂದು ಮನೆ ಮದ್ದನ್ನು. ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮ್ಮ ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್ ಅನಿಸುತ್ತೆ. ಸೊ ಎಲ್ಲರೂ ಕೇಳ್ತಾರೆ ಪಾರ್ಲರಿಗೆ ಹೋಗಿ ಬಂದಿರೇನ ಅಂತ ಅನ್ನುವಷ್ಟು ಚೇಂಜಸ್ ಕಾಣಿಸುತ್ತೆ. ಸೊ ನಡೀರಿ ಹೆಂಗೆ ಮಾಡೋದು ಈ ಒಂದು ಮನೆ ಮದ್ದನ್ನು ಅಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಸೊ ನಾನು ಮೊದಲೇ ಹೇಳಿದೆ ನಿಮಗೆ ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಭಾಳ ಶಾರ್ಟ್ ಅಂದ್ರೆ ಶಾರ್ಟಾಗಿ ಮಾಡೀನಿ, ಲಾಂಗ್ ವಿಡಿಯೋ ಇಲ್ಲ ಇದು. ಸೊ ಸ್ಕಿಪ್ ಮಾಡಿದಾಗ ಒಂದು ಸರಿ ನೀವು ನೋಡಿಬಿಟ್ರಪ್ಪ ಅಂತಂದ್ರೆ ಸಖತ್ತಾಗಿರೋಂಥ ರಿಸಲ್ಟ್ ನಿಮಗೂ ಕೂಡ ಬೇಕಪ್ಪ ಅಂತಂದರೆ ಇದನ್ನು <laughs> ರೂಲ್ಸ್ ಫಾಲೋ ಮಾಡಲೇಬೇಕು ರೀ. ಸೊ ನಡೀರಿ ಫಟಾಫಟ್ ಅಂತ ನೋಡಿಬಿಡೋಣ. ನಾ ಇಲ್ಲಿ ಅಲೋವೆರಾ ಜೆಲ್ ತೊಗೊಂಡೀನಿ. ಸೊ ಇದು ಬೈ 2 get 1 ಈ ಥರ ಅದ. ಸೊ ನೀವು ಬೇಕಂದ್ರೆ ನಿಮಗೆ ಯಾವ ಬ್ರ್ಯಾಂಡದು ನೀವು ಅದನ್ನು ಯೂಸ್ ಮಾಡ್ಬೋದು. ನಾ ಇಲ್ಲಿ ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್ ಯೂಸ್ ಮಾಡ್ಲಿಕತ್ತೀನಿ. ನಾ ಪತಂಜಲಿ ಅವ್ರದ್ದು ಜಾಸ್ತಿನೇ ತೋರಿಸಿರ್ತೀನಿ, ಆಮೇಲೆ ಜಾಸ್ತಿನೇ ಯೂಸ್ ಮಾಡ್ತೀನಿ ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್ಲನ್ನು. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಬೋದು, ಅದೇ ಇದೆ ಅನ್ನೋ ಅವಶ್ಯಕತೆ ಇಲ್ಲ. ಈ ಒಂದು ವಿಂಟರ್ನ್ಯಾಗ ಈ ಒಂದು ಮನೆ ಮದ್ದು ಇಷ್ಟೊಂದು ನಿಮಗೆ ಯೂಸ್ ಆಗುತ್ತೆ ರೀ ಖರೇನ ನೀವು ಅನ್ಕೊಳ್ತೀರಿ. ಸೊ ನಮಗಿದು ಎಲ್ಲ ಮನೆಯೊಳಗಿದ್ದು ಯಾಕೆ ಗೊತ್ತಿದ್ದಿದ್ದಿಲ್ಲಪ್ಪ ಅನ್ನುವಷ್ಟು ಚೇಂಜಸ್ ಕಾಣಿಸುತ್ತೆ. ಜಸ್ಟ್ ಒಂದು ಅಪ್ಲೈ ಒಳಗೆ ನಾ ಹೊಳ್ಳೆ ಮಳ್ಳೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅಷ್ಟೊಂದು ಅಮೇಝಿಂಗ್ ಅದ ರೀ ಇದ್ರ ರಿಸಲ್ಟ್. ಜಸ್ಟ್ ನೀವು ಒಂದು ಸರಿ ಮಾಡಿ ನೋಡಿರಿ, ಮತ್ತೆ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡ್ತೀರಿ ನೀವು. ಇದನ್ನು ಡೇ ಒಳಗೆ ಯೂಸ್ ಮಾಡ್ಬೋದು, ನೈಟ್ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ ವಾಟರ್ ತೊಗೊಂಡೀನಿ, ಗುಲಾಬ್ ಜೆಲ್ ಅಂತ ಹೇಳ್ತೀವಿ ನಾವಿಲ್ಲಿ. 2 ಸ್ಪೂನ್ ಅಲೋವೆರಾ ಜೆಲ್ ತೊಗೊಂಡೀನಿ, 2 ಸ್ಪೂನ್ ರೋಸ್ ವಾಟರ್ ತೊಗೊಳಿಕತ್ತೀನಿ. ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರ್ಲಿಕ್ಕತ್ತು. ನನಗಂತೂ ರೋಸ್ ವಾಟರ್ ಸ್ಮೆಲ್ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಇದನ್ನು ನಾವು ಬಿರಿಯಾನಿಗೆ ಹಾಕ್ತೀವಿ, ತಿಂತೀವಿ, ಇಂಟೇಕ್ ಮಾಡ್ತೀವಿ. ಆಮೇಲೆ ಸ್ಕಿನ್ಗೆ, ಹೇರ್ಗೆ ಎಲ್ಲ ಕಡೆ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಸೊ ಸೂಪರಾಗಿರುತ್ತೆ. ಇಲ್ಲಿ ಯಾವುದೇ ಒಂದು ಹೆದರ್ದೇನೆ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಪ್ರತಿಯೊಂದು ಸ್ಕಿನ್ಗೂ ಇದು ಯೂಸ್ ಅಂದರೆ ಪ್ರತಿಯೊಬ್ರಿಗೂ ಇದು ಆಗಿ ಬರುತ್ತೆ ರೀ. ಸೊ ಇಲ್ಲಿ ಹಾಕುವಂಥ ಇಂಗ್ರೀಡಿಯೆಂಟ್ಸು ಕೂಡ ಅಷ್ಟೊಂದು ಒಳ್ಳೆಯ ಒಂದು ತಲೆ ಒಳಗೆ ಇಟ್ಕೊಂಡು, ಅಂದ್ರೆ ತಲೆ ಒಳಗೆ ಇಟ್ಕೊಂಡು ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿ ತೊಗೊಂಡು ಬಂದೀವಿ. ಸೊ ಸೂಪರಾಗಿರುವಂಥ ರಿಸಲ್ಟ್ ರೀ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಗ್ಲೀಸರಿನ್. ಜಸ್ಟ್ ಲೈಕ್ ವಾವ್ ರೀ, ರಿಯಲಿ ಗ್ಲೀಸರಿನ್ ಇಷ್ಟೊಂದು ನನ್ನ ಫೇವ್ರೇಟ್ ಅಂತಂದರೆ ಸೊ ಹೇಳೋಕೆ ಆಗದೆ ಇರೋಷ್ಟು ಸೂಪರಾಗಿರುತ್ತೆ ರೀ ಈ ಒಂದು ರಿಸಲ್ಟ್. ನನಗೆ ಗ್ಲೀಸ್ರಿನ್ ಅಂತಂದ್ರೆ ಇಷ್ಟೊಂದು ಸಖತ್ತಾಗಿರುತ್ತೆ ಖರೇನ, ಹೆಂಗೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ಲಿಕತ್ತಿಲ್ಲ. ಅದಕ್ಕೆ ಶಬ್ದನೇ ಇಲ್ಲ ನಿಜವಾಗ್ಲೂ ಗ್ಲೀಸ್ರಿನ್ ಬಗ್ಗೆ ಹೇಳಲಿಕ್ಕೆ. ನಿಮ್ಮ ಮುಖ ಏನಾದರೂ ಭಾಳ ಡ್ರೈ ಆಗಿದ್ರೆ, ಅದು ಎಷ್ಟು ಡ್ರೈ ಆಗಲಿ ರೀ, ಒಡೆದು ಬ್ಲಡ್ ಬರ್ತಾ ಇರಲಿ, ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮ್ಗೆ ಇಷ್ಟೊಂದು ಸಖತ್ತಾಗಿರುವಂಥ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ಬಂದು ನೀವು ಕಮೆಂಟ್ ಮಾಡಿರಿ ವಾಪಸ್. ಇಷ್ಟೊಂದು ಗ್ಯಾರಂಟಿಯಿಂದ ಹೇಳಿಕತ್ತೀನಿ ನಾನು ನಿಮಗೆ. ಆಮೇಲೆ ನಿಮ್ಮ ಸ್ಕಿನ್ನೆಲ್ಲ ಕಳೆ ಇರೋದಿಲ್ಲ, ಮುಖದೊಳಗೆ ಗ್ಲೋಯಿಂಗ್ ಇರೋದಿಲ್ಲ. ಜಸ್ಟ್ ಒನ್ ಅಪ್ಲೈ ಒಳಗೆ ನಿಜವಾಗ್ಲೂ ಜಸ್ಟ್ ಒನ್ ಅಪ್ಲೈ ಒಳಗೆ ಇಷ್ಟೊಂದು ಗ್ಲೋಯಿಂಗ್ ಸ್ಕಿನ್ ಕೊಡುತ್ತೆ ನಿಮಗೆ, ಹೌ ಹಾರುವಷ್ಟು ಗ್ಲೋಯಿಂಗ್ ಸ್ಕಿನ್ ಕೊಡುತ್ತೆ. ಅದನ್ನು ಸಹಿತ ನಾ ಇಲ್ಲಿ 1 ಸ್ಪೂನ್ ಹಾಕ್ಕೊಂಡೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ, ಮೊದಲು ಸ್ವಲ್ಪ ಮಾಡಿ ನೋಡ್ಕೊಳ್ರಿ, ನಿಮ್ಗೆ ಎಷ್ಟೊಂದು ರಿಸಲ್ಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಮಾಡೋದೇನು ಫುಲ್ ಒಂದು ದೊಡ್ಡ ಬಾಟಲ್ ಅಂದ್ರೆ ಫುಲ್ ಒಂದು ಡಬ್ಬಿನ ಮಾಡಿರ್ತೀರಿ ನೀವು, ಅಷ್ಟೊಂದು ಒಳ್ಳೆ ರಿಸಲ್ಟ್ ರೀ ಇದ್ರದ್ದು. ಸೊ ಇದನ್ನೆಲ್ಲ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳಿ, ತಿರುಗಿಸ್ರಿ ಅದನ್ನ ಚಲೋ ಹೊತ್ನಂಗೆ. ಅಂದ್ರೆ ಒಂದಕ್ಕೊಂದು ಎಲ್ಲನೂ ಚಲೋ ಹೊತ್ನಂಗೆ ಮಿಕ್ಸ್ ಆಗ್ಬೇಕು, ಯಾಕಂದ್ರೆ ಈ ಗ್ಲೀಸ್ರಿನ ಸ್ವಲ್ಪ ತಿಕ್ನೆಸ್ ಇರುತ್ತೆ. ಸೊ ಹಾಗಾಗಿ ತಿರುಗಿಸ್ಕೊಂಡಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂತಂದರೆ, ಈಗ ಒಬ್ಬೊಬ್ಬರು ಅಂತಿರ್ತೀರಿ ನೀವು ಭಾಳ ಮಾತಾಡ್ತೀರಿ ಅಂತೇಳಿ. ಹೌದು, ಸೊ ನಾ ಹೇಳಿಲ್ಲ ಅಂದರೆ ನಿಮಗೆ ಅರ್ಥ ಆಗಂಗಿಲ್ಲ ರೀ. ಇಲ್ಲ ಅಂದ್ರೆ ನಾ ಏನು ಹೇಳಿಕತ್ತೀನಿ, ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಲಿಕತ್ತೀನಿ, ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೊಡ್ಯೂಸ್ ನಿಮಗೆ ಕೊಟ್ಟರೆ ಸೊ ಹೌದಪ್ಪ ಇದು ಇದಕ್ಕೆ ಯೂಸ್ ಆಗುತ್ತಾ ಅಂತ ನಿಮಗೂ ಕೂಡ ಅರ್ಥ ಆಗಲಿ ಅನ್ನೋ ಸಲುವಾಗಿ ನಾ ಇಲ್ಲಿ ಕೊಡ್ತಿರ್ ಅಂದರೆ ಸ್ವಲ್ಪ ಮಾತಾಡಬೇಕಾಗುತ್ತೆ. ಆಮೇಲೆ ಇದು ಯಾವುದಕ್ಕೆ ಅದಕ್ಕೆ ಯೂಸ್ ಆಗುತ್ತೆ ಅನ್ನೋದು ನಾ ಹೇಳಬೇಕಾಗುತ್ತಲ್ಲ ನಿಮಗೆ. ಸೊ ಒಂದು ವೇಳೆ ಜಾಸ್ತಿ ಮಾತಾಡಿದ್ರೆ ಕ್ಷಮಿಸ್ರಿ, ಒಂದು ವೇಳೆ ಕಡಿಮೆ ಮಾತಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ರಿ, ಚಲೋತ್ನಂಗೆ ಹೇಳ್ರಿ ಅಂತ ನೀವು ಕಮೆಂಟ್ಸ್ ಮಾಡ್ಬೋದು. ಸೊ ಅದಕ್ಕೇನು ನಾನೇನು ಏನು ಅಂದ್ಕೊಳ್ಳಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಪ್ಯಾರಾಶೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆ ತೊಗೊಂಡೀನಿ. ಸೊ ಅದನ್ನು ಸಹಿತ ನಾನು ಇಲ್ಲಿ 2 ಸ್ಪೂನ್ ಹಾಕ್ಕೊಳಿಕತ್ತೀನಿ. ಸೊ ನಿಮಗೆ ಗೊತ್ತಿರುತ್ತೆ ಪ್ಯಾರಾಶೂಟ್ ಅವ್ರ ಕೊಬ್ಬರಿ ಎಣ್ಣೆ ನಾವು ಚಿಕ್ಕವರು ಇದ್ದಾಗಿಂದಲೂ ಇದನ್ನು ಯೂಸ್ ಮಾಡ್ತಾ ಬರ್ತಾ ಇದ್ದೀವಿ. ಅಂದ್ರೆ ಚಿಕ್ಕ ಮಕ್ಕಳಿಗೂ ಸಹಿತ ಎರಿಲಿಕ್ಕೆ ನಾವು ಯೂಸ್ ಮಾಡ್ತೀವಿ, ನಾವೆಲ್ಲದಕ್ಕೂ ಯೂಸ್ ಮಾಡೇ ಮಾಡ್ತೀವಿ ರೀ. ಸೊ ಈ ಒಂದು ವಿಂಟರ್ನ್ಯಾಗ ಈ ಥರ ಇದನ್ನು ಮಾಲಿಶ್ ಮಾಡಿದ್ರಂದ್ರೆ, ಈ ಥರ ಇದನ್ನು ಯೂಸ್ ಮಾಡಿದ್ರು ಅಂತಂದ್ರೆ ಈ ಒಂದು ಕೊಬ್ಬರಿ ಎಣ್ಣೆಯೊಳಗೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ನೀವು ಮಿಕ್ಸ್ ಮಾಡಿ ಹಚ್ಕೊಂಡಾಗ ಅದ್ರದ್ದೊಂದು ರಿಸಲ್ಟ್ ಜಸ್ಟ್ ಲೈಕ್ ವಾವ್ ಅಂಥೇಳಿ ಕಣ್ಣು ಬಿಟ್ಕೊಂಡು ನೋಡ್ತೀರಿ ನೀವು. ಖರೇನೆ ಇಷ್ಟೊಂದು ಅಮೇಝಿಂಗ್ ಆಗಿರುತ್ತೆ. ಇದನ್ನು ಸಹಿತ ಹಾಕಿ ನಾನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಜಸ್ಟ್ ಅಮೇಝಿಂಗ್ ಲೈಕ್ ವಾವ್ ಅಂತ ನಿಜವಾಗ್ಲೂ. ಸೊ ಇಷ್ಟೊಂದು ಹೆಂಗೆ ಅನ್ನಿಸ್ತ್ರಿ ಅದು ನಿಮಗೆ? ಒಂದು ಸರಿನ ತಿರುಗಿದ ತಕ್ಷಣ ಅದು ನಿಮಗೆ ಕ್ರೀಮ್ ಟೆಕ್ಚರ್ ಬಂದ ತಕ್ಷಣ ವಾವ್ ಅಂತ ಅಂದ್ಕೊಂಡ್ರಲ್ಲ ನೀವು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಇನ್ನೊಂದು ಮಾತು, ಇದನ್ನು ಚಲೋತ್ನಂಗೆ ಕೇಳ್ಕೊಳ್ರಿ. ಸೊ ಒಬ್ಬೊಬ್ಬರಿಗೆ ಇಲ್ಲಿ ಲಿಂಬೆ ಹಣ್ಣಿನ ರಸ ಆಗಿ ಬರುತ್ತೆ, ಒಬ್ಬೊಬ್ಬರಿಗೆ ಆಗಿ ಬರೋಂಗಿಲ್ಲ. ನಾವು ಫೇಸ್ಗೆ ಹಚ್ಕೊಳ್ತೀವಿ ಅನ್ನೋರಿದ್ರೆ ಲಿಂಬೆಹಣ್ಣು ರಸನ ಆ್ಯಡ್ ಮಾಡ್ಕೋಬ್ಯಾಡ್ರಿ. ಇಲ್ಲಪ್ಪ ನಾವು ಫೇಸ್ ಹಚ್ಕೊಳ್ಳೋದಿಲ್ಲ, ಕೈ ಕಾಲು ಕುತ್ತಿಗೆ ಭಾಗ ನಮ್ಮ ದೇಹದ ಎಲ್ಲ ಕಡೆ ನಾವು ಹಚ್ಕೊಳ್ತೀವಿ ಅಂತ ಅನ್ನೋರು ಇದ್ದರೆ ನೀವು ಇಲ್ಲಿ ಲಿಂಬೆಹಣ್ಣು ರಸನ 2ರಿಂದ 3 ಡ್ರಾಪ್ ಅಷ್ಟು ಹಾಕ್ಕೊಳ್ಬಹುದು. ಇಲ್ಲ ನಮಗೆ ಸೂಟ್ ಆಗುತ್ತಪ್ಪ ಅಂತ ಅನ್ನೋರು ಇದ್ದರೆ ನೀವು ಫೇಸ್ಗೂ ಸಹಿತ ಇದನ್ನು ನೀವು ಅಪ್ಲೈ ಮಾಡ್ಬೋದು, ಅಥವಾ ಲಿಂಬೆಹಣ್ಣು ರಸನೂ ನೀವು ಹಚ್ಕೊಳ್ಬೋದು. ಲಿಂಬೆಹಣ್ಣು ರಸ ನಮಗೆ ಆಗೇ ಬರೋದಿಲ್ಲ ಟೋಟಲಿ ಅಂದ್ರೆ ಅದನ್ನು ಹಾಕಲಿಕ್ಕೆ ಹೋಗಬೇಡ್ರಿ. ಇದನ್ನು ಫೇಸ್ಗೆ, ಕಣ್ಣಿನ ಹತ್ರ ಎಲ್ಲ ಕಡೆಯೂ ನೀವು ಯೂಸ್ ಮಾಡ್ಬೋದು, ಯಾವುದೇ ಹೆದರಿಕೆ ಇಲ್ದೇ. ಯಾಕಂದರೆ ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಎಲ್ಲನೂ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಯೂಸ್ ಮಾಡೀವಿ. ಸೊ ಇದನ್ನು ಡೇ ಆ್ಯಂಡ್ ನೈಟ್ ಹಚ್ಕೋಬೋದು. ಬಟ್ ನೈಟ್ ನೀವು ಹಚ್ಕೊಂಡು ಮಲ್ಕೊಂಡ್ರೆ ಅಂದ್ರೆ ಅಮೇಝಿಂಗ್ ರಿಸಲ್ಟ್ ರೀ, ಖರೇನ ಸಖತ್ತಾಗಿರುತ್ತೆ. ನಾ ಮೊದಲೇ ಹೇಳಿದೆ ನಿಮಗೆ, ಒಡೆದು ನಮ್ಗೆ ಎಷ್ಟೇ ಬ್ಲಡ್ ಬರ್ತಾ ಇರಲಿ, ಜಸ್ಟ್ ಒಂದು ಅಪ್ಲೈ ಒಳಗೆ ಇಷ್ಟೊಂದು ರಿಲ್ಯಾಕ್ಸ್ ಕ್ರ್ಯಾಕ್ಡ್ ಹೀಲ್ ಆಗುತ್ತೆ ರೀ, ಖರೇನ ಸೂಪರಾಗಿರುತ್ತೆ. ಸೊ ಇದನ್ನು ರಾತ್ರಿ ಹಚ್ಕೊಂಡು ಮಕ್ಕೋರಿ. ಆಮೇಲೆ ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಸೂಪರಾಗಿರುವಂಥ ರಿಸಲ್ಟ್. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸೊ ಯೂಸ್ ಮಾಡಿರಿ. ಇವತ್ತಿನ ಈ ಒಂದು ಫೀಡ್ಬ್ಯಾಕ್ನ ಮಾತ್ರ ಕೊಡಿಲ್ಲದನ್ನು ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಕಾಯ್ತಾ ಇರ್ತೀನಿ ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.